ಇಪ್ಪತ್ತಾರು ವರ್ಷದ ವಿಧವೆ ಜೊತೆ ಐವತ್ತೆರಡು ವರ್ಷದ ವ್ಯಕ್ತಿ ಲಿವಿಂಗ್ ಟುಗೆದರ್. ಲಿವಿಂಗ್ ಟುಗೆದರ್ನಲ್ಲಿ ಬಿರುಕು, ಪ್ರೇಯಸಿಯ ಕೊಲೆಯಲ್ಲಿ ಅಂತ್ಯ. ಬೆಂಗಳೂರಿನ ಹುಳಿಮಾವು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ದೇವರೇ ಬಂದು ಬೇಡಿಕೊ ಎಂದು ಕಣ್ಮುಂದೆ ನಿಂತಾಗ ನಾನು ಬೇಡೆನು ಏನು ನೀನಿರುವ.
ಹೈಟೆಕ್ ಸಕ್ಕಿಯ ಸಂಕಿಸ್ನ ನನ್ನ ಫ್ಯಾನು ಗೊತ್ತೇನು?
ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಮಾಜಿ ಪ್ರೇಯಸಿಯ ಭೀಕರ ಕೊಲೆ. ಅರವತ್ತರಷ್ಟು ಸುಟ್ಟ ಗಾಯದಿಂದ ಆಸ್ಪತ್ರೆಯಲ್ಲಿ ವಿಧವೆ ವನಜಾಕ್ಷಿ ಸಾವು. ಹುಳಿಮಾವು ಪೊಲೀಸರಿಂದ ಆರೋಪಿ ವಿಠಲನ ಬಂಧನ. ಇಪ್ಪತ್ತಾರು ವರ್ಷದ ವಿಧವೆ ಜೊತೆ ಐವತ್ತೆರಡು ವರ್ಷದ ವ್ಯಕ್ತಿ ಲಿವಿಂಗ್ ಟುಗೆದರ್. ಲಿವಿಂಗ್ ಟುಗೆದರ್ನಲ್ಲಿ ಬಿರುಕು ಉಂಟಾಗಿ ಪ್ರೇಯಸಿಯ ಕೊಲೆ ಮಾಡಲಾಗಿದೆ. ಬೆಂಗಳೂರಿನ ಹುಳಿಮಾವು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ.